Vijayavani lucky draw ವಿಜೇತರಿಗೆ ಬಹುಮಾನ ವಿತರಣೆ. ವಿಜಯವಾಣಿ ಓದಿ ಕಾರು ಗೆಲ್ಲಿ ಸ್ಪರ್ಧೆ ಬಂಪರ್ ಕೊಡುಗೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿ ತನ್ನ ಓದುಗರಿಗೆ ಮೆಗಾ ಕೊಡುಗೆ ಪ್ರಕಟಿಸಿದ್ದು, ಕಾರು ಸೇರಿ ಹಲವು ಆಕರ್ಷಕ ಬಹುಮಾನಗಳನ್ನ ಗೆಲ್ಲುವ ಅವಕಾಶವನ್ನ ಕಲ್ಪಿಸಿತ್ತು. ಇದೀಗ ಈ ಮೆಗಾ ಕೊಡುಗೆಯ ಬಹುಮಾನ ವಿಜೇತರ ಹೆಸರನ್ನ ಘೋಷಿಸಲಾಗಿದೆ. ಬೆಂಗಳೂರು ಕಚೇರಿಯಲ್ಲಿ ನಡೆದ lucky draw ಸಮಾರಂಭದಲ್ಲಿ ಕೆಎಂಎಫ್ ಎಂಡಿ ಶಿವಸ್ವಾಮಿ ಮತ್ತು ನಟ ಪ್ರಮೋದ್ ಪಂಜು ಅದೃಷ್ಟ ಕೂಪನ್ ಎತ್ತುವ ಮೂಲಕ ಅದೃಷ್ಟವಂತ ವಿಜೇತರನ್ನ ಆಯ್ಕೆ ಮಾಡಿದ್ರು. ಬೆಂಗಳೂರು ಆವೃತ್ತಿಯ ಸ್ಪರ್ಧೆಯಲ್ಲಿ ಒಂದು car, bike, fridge, A C, laptop ಸಹಿತ ಒಟ್ಟು ಮುನ್ನೂರ ಎಪ್ಪತ್ನಾಲ್ಕು ವಿವಿಧ ಬಹುಮಾನಗಳ ವಿಜೇತರನ್ನ ಆಯ್ಕೆ ಮಾಡಲಾಗಿದೆ. ವಿಜಯವಾಣಿ ಪತ್ರಿಕೆಯಲ್ಲಿ ಆಗಸ್ಟ್ ಎರಡರಿಂದ ನವೆಂಬರ್ ಹದಿನಾಲ್ಕರವರೆಗೂ ವಿಜಯವಾಣಿ ಓದಿ ಕಾರು ಗೆಲ್ಲಿ ಮೆಗಾ ಕೊಡುಗೆಗೆ ಸಂಬಂಧಿಸಿದ ಕೂಪನ್ಗಳನ್ನ ಪ್ರಕಟಿಸಲಾಗಿತ್ತು. ಒಟ್ಟು ನೂರ ನಾಲ್ಕು ದಿನಗಳಲ್ಲಿ ಪ್ರಕಟವಾಗುವ ಕೂಪನ್ಗಳ ಪೈಕಿ ಐವತ್ತು ಕೂಪನ್ಗಳನ್ನು ಅಂಟಿಸಿ ಅಂಚೆ ಮೂಲಕ ಕಳುಹಿಸಿಕೊಡುವ ಸ್ಪರ್ಧೆ ಇದಾಗಿತ್ತು. lucky draw ಸಮಾರಂಭದಲ್ಲಿ ಪಾಲ್ಗೊಂಡ ಕೆಎಂಎಫ್ ಎಂಡಿ ಶಿವಸ್ವಾಮಿ ವಿಜಯವಾಣಿ ಓದಿ ಕಾರು ಗೆಲ್ಲಿ lucky draw ಸ್ಪರ್ಧೆ ಕುರಿತಂತೆ ಮಾತನಾಡಿ ತಮ್ಮ ಕಾಲೇಜು ದಿನಗಳನ್ನ ನೆನಪಿಸಿಕೊಂಡ್ರು.
ಅಷ್ಟೇ ಮಾತ್ರ ಇರ್ತದೆ. ಸೊ ಹಾಗಾಗಿ ನಾವು ಯಾರು ಲಕ್ಕಿಯೆಸ್ಟ್ ಓದುಗ ಅನ್ನೋದನ್ನು ಈಗ ಆಗಲೇ ಸೆಲೆಕ್ಟ್ ಮಾಡಿ ನಿಮ್ಮ ಕಡೆ ಕೊಟ್ಟಿದ್ದೀವಿ. ಇದ್ರ ಉದ್ದೇಶ ಏನಂತಂದರೆ ಓದುಗರ ಸಂಖ್ಯೆಯನ್ನು ಹೆಚ್ಚು ಮಾಡಬೇಕು ಅನ್ನೋದು. ದಿನಪತ್ರಿಕೆಗಳನ್ನು ಓದುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಯಾಕೆ ಅಂತಂದರೆ ನಮಗೆ ನಿಮಗೆ ಗೊತ್ತಿರೋ ಹಾಗೆ ಎಲ್ಲರೂ ಕೂಡ ಮೊಬೈಲಲ್ಲಿ ಇನ್ವಾಲ್ವ್ ಆಗಿರ್ತೀವಿ, ಲ್ಯಾಪ್ಟಾಪ್ಗಳು, ಕಂಪ್ಯೂಟರೈಸೇಷನ್ ಇರೋದ್ರಿಂದ ಹೆಚ್ಚು ಅದರಲ್ಲಿ ನಾವು ಇನ್ವಾಲ್ವ್ ಆಗಿ ದಿನಪತ್ರಿಕೆಗಳನ್ನು ಮುದ್ರಣ ಏನಿದೆ ಮಾಧ್ಯಮ, ಇದನ್ನು ಓದುವವರ ಸಂಖ್ಯೆ ತುಂಬ ತೀರಾ ವಿರಳ ಮತ್ತು ಕಡಿಮೆ ಆಗ್ತಾ ಇದೆ. ಅದನ್ನು ಈ ಹಿನ್ನೆಲೆಯಲ್ಲಿ ಇಟ್ಕೊಂಡು ನಾವು ಓದುಗರ ಸಂಖ್ಯೆಯನ್ನು ಜಾಸ್ತಿ ಮಾಡಬೇಕು. ಅದ್ರ ಜೊತೆಗೆ ಎಲ್ಲರೂ ಕೂಡ ಈ ವಿಜಯವಾಣಿ ಪತ್ರಿಕೆಯನ್ನು ಓದುವ ಅಭ್ಯಾಸವನ್ನು ರೂಢಿಸ್ಕೊಳ್ಳಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಚೆನ್ನಾಗಿ ಮಾಡಿದ್ರಿ. ನಾನು ಕೂಡ ಮೂಲತಃ ಮೈಸೂರವನು. ಹಿಂದಿನಿಂದನೂ ಕೂಡ ನಾನು ಪಿ ಯು ಸಿ ಓದುವಾಗಲಿಂದನೂ ಕೂಡ ದಿನಪತ್ರಿಕೆಯನ್ನು ಓದೋದನ್ನು ಆರಂಭ ಮಾಡಿಕೊಂಡಿದ್ದೆ. ಹಾಗಾಗಿನೇ ನಾವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಸಾಧಿಸಲಿಕ್ಕೆ ಕಾರಣ ಏನು ಅಂತಂದರೆ ದಿನಪತ್ರಿಕೆ ಓದು ಏನಿತ್ತು ಅದೇ ಅಭ್ಯಾಸ ನಮ್ಮ ಡಿಗ್ರಿನಲ್ಲಿ, ಮಾಸ್ಟರ್ ಡಿಗ್ರಿನಲ್ಲಿ ಕೂತು ಓದಲಿಕ್ಕೆ ಮುಖ್ಯ ಪ್ರೇರಣೆ ದಿನಪತ್ರಿಕೆಯನ್ನು ಓದೋದೆ. ಡೈಲಿ ದಿನಪತ್ರಿಕೆಯನ್ನು ಬೆಳಗಿನ ಜಾವ ನಾಲ್ಕು ಗಂಟೆಗೆ ನಾವು ಪಿ ಯು ಸಿಗೆ ಓದಬೇಕಾದ್ರೆ ನಮ್ಗೆ ಏಳು ಗಂಟೆ ಕ್ಲಾಸು. ನಾವು ಹಳ್ಳಿ, ನಂದು ಗೋಪಾಲ್ಪುರ ಅಂತ, ಹಳ್ಳಿಯಿಂದ ಬರೋದಕ್ಕೆ ನಾವು ಐದು ಗಂಟೆಗೆ ಎದ್ದು ಬರಬೇಕಿತ್ತು. ಬಂದು ಮೈಸೂರು ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಬಂದರೆ ಫಸ್ಟು ಅಲ್ಲಿ ನಾವು ಲೋಕಲಲ್ಲಿ ನಮ್ಮದು ಆಂದೋಲನ ಮತ್ತು ಮೈಸೂರು ಮಿತ್ರ ಅಂತ ಪೇಪರ್ ಬರ್ತಾಯಿತ್ತು. ಆ ಪೇಪರ್ಗಳನ್ನು ಓದಿ ತುಂಬ ಅಭ್ಯಾಸ ಮಾಡ್ಕೊಂಡಿದ್ದು ಯಾವಾಗ ಅಂದ್ರೆ ನಮಗೆ ಎಲ್ಲ ದಿನಪತ್ರಿಕೆಗಳನ್ನು ಓದುವಂಥ ಅಭ್ಯಾಸ ಲೈಬ್ರರಿಗಳಿಗೆ ಹೋಗ್ತಾ ಇದ್ವಿ, ಓದ್ತಾ ಇದ್ವಿ. ಕಾಲೇಜ್ಗಳಲ್ಲೂ ಕೂಡ ದಿನಪತ್ರಿಕೆಗಳನ್ನು ಗ್ರಂಥಾಲಯ ಶಾಖೆನಲ್ಲಿ ಸಿಗ್ತಾಯಿತ್ತು, ಓದ್ತಾ ಇದ್ವಿ. ಹಾಗಾಗಿ ನಮ್ಮ ಸ್ವಲ್ಪ ಜ್ಞಾನಾರ್ಜನೆಯೂ ಕೂಡ ಜಾಸ್ತಿ ಆಯಿತು. ದಿನಪತ್ರಿಕೆಗಳನ್ನು ಯಾರು ಓದ್ತಾರೆ ಅವರಿಗೆ ನಿಜವಾದ ಸಾಮಾನ್ಯ ಜ್ಞಾನ ಇರ್ತದೆ ಮತ್ತು ಭಾಷೆ ಮೇಲೆ ಹಿಡಿತ ಇರ್ತದೆ. ಆ ಭಾಷೆ ಮೇಲೆ ಹಿಡಿತ ಇದ್ದರೆ ಖಂಡಿತ ಏನಾದರೂ ಒಂದನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದು ಒಂದು ಒಳ್ಳೆಯ ಕಾರ್ಯಕ್ರಮ. vijayavani ಪತ್ರಿಕೆ ಎಲ್ಲ ಸಂಪಾದಕ ವರ್ಗದವರು ಮತ್ತು ಸಿಬ್ಬಂದಿಗಳು ಮತ್ತು ಮಾರ್ಕೆಟಿಂಗ್ ವಿಭಾಗದ ಎಲ್ಲ ಸಿಬ್ಬಂದಿಗಳಿಗೆ ನಾನು ಶುಭವನ್ನು ಕೋರ್ತೇನೆ. ಇದು ಈ ಪತ್ರಿಕೆ ಓದುಗರ ಸಂಖ್ಯೆ ಇನ್ನೂ ಹೆಚ್ಚು ಹೆಚ್ಚು ಆಗಲಿ ಮತ್ತು ಹೆಚ್ಚು ಬೆಳವಣಿಗೆ ಆಗಲಿ ಅಂತ ಆಶಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ನಟ ಪ್ರಮೋದ್ ಪಂಜು ಕೂಪನ್ ಎತ್ತಿ ವಿಜೇತರನ್ನ ಆಯ್ಕೆ ಮಾಡಿ lucky draw ಕುರಿತಂತೆ ಮಾತನಾಡಿದ್ರು.
ಸಾರ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾತಾಡಿದ್ರು. ಅವರು ರೂರಲ್ ಬ್ಯಾಕ್ಡ್ರಾಪ್ ಆಗಿರೋದ್ರಿಂದ ನಮ್ಗೆ ಅದು ಕನೆಕ್ಟ್ ಆಗ್ತಿತ್ತು. ಸಾರ್ ಹೇಳ್ದಂಗೆ ಆ, vijayavani ಈ ಒಂದು ಈ ಪ್ರಯತ್ನನೇ ಖುಷಿ ಆಯ್ತು ನನಗೆ. Because ಇತ್ತೀಚೆಗೆ ಪೇಪರ್ ಓದೋದು ಕಡಿಮೆ ಆಗೋಗ್ತಿರೋದು, ನ್ಯೂಸ್ ಪೇಪರ್ ಓದೋದನ್ನ ಕಡಿಮೆ ಮಾಡ್ಕೊಂಡ್ಬಿಡ್ತಿದ್ದಾರೆ. ಅಫ್ಕೋರ್ಸ್ ಸ್ಕೂಲಲ್ಲಿ ಟೆಕ್ಸ್ಟ್ ಬುಕ್ ಓದೋದನ್ನೇ ಕಡಿಮೆ ಮಾಡ್ಕೊಂಡ್ಬಿಡ್ತಿದ್ದಾರೆ ಮಕ್ಕಳು ಮೊಬೈಲ್ ಬಂದಾಗಿಂದ. ಸೊ ಹಂಗಾಗಿ ದಯವಿಟ್ಟು ಈ ಪೇರೆಂಟ್ಸ್ ಏನಿರ್ತಾರೋ ಅವರು ಮಕ್ಕಳಿಗೆ ಇದನ್ನ ಅಭ್ಯಾಸ ಮಾಡಿಸ್ಬೇಕು ಅಂತ. ಅಂದ್ರೆ ನ್ಯೂಸ್ ಪೇಪರ್ ಓದೋದು, ಅದರಲ್ಲಿರುವಂಥ ವಿಷಯಗಳನ್ನ ತಿಳ್ಕೊಳ್ಳೋದು, ಇವತ್ತಲ್ಲ ನಾಳೆ ಅವೆಲ್ಲವೂ ಯೂಸ್ ಆಗ್ತವೆ ಮತ್ತು ನಿಮ್ಮ ಜ್ಞಾನ ದೊ- ಜಾಸ್ತಿ ಆಗೋದಕ್ಕೆ. Because ನ್ಯೂಸಲ್ಲಿ ಹಿಂಗ್ ನೋಡಿ ಎರಡು ನಿಮಿಷಕ್ಕೆ ಮರ್ತೋಗ್ಬೋದು, ಬಟ್ ಪೇಪರಲ್ಲಿ ಓದಿದ ವಿಷಯಗಳು ತುಂಬಾ ವರ್ಷಗಳ ಕಾಲ ನೆನ್ಪಿಟ್ಕೊಡ್ತಾರೆ. ಹಾಗಾಗಿ ಓದುಗರ ಸಂಖ್ಯೆ ಜಾಸ್ತಿ ಆಗಬೇಕು. ಮಕ್ಕಳಿಗೆ ಮನೇಲಿ ಹೇಳ್ಕೊಡ್ಬೇಕು ಯಾಕೆ ಓದಬೇಕು, ಏನು ಓದಬೇಕು ಅಂತ. ಒಂದು ವಿಷಯ ಸಾರ್ ಹೇಳ್ದಂಗೆ ಭಾಷೆ ಮೇಲೆ ಹಿಡ್ತಾ ಇರುತ್ತೆ ಅಂತ ಹೇಳಿದ್ರೆ ನಿಜ. ಯಾಕಂದ್ರೆ ನಮಗೆ ನಾನು ಇದನ್ನ ಪೇಪರ್ ಓದೋಕೆ ಶುರು ಮಾಡಿದ್ದು, ನಾಟಕಗಳು ಶುರು ಮಾಡಕ್ ಶುರು ಮಾಡಿದ್ಮೇಲೆ ಅಲ್ಲೊಂದು ನಮ್ಗೊಂದು ಪಾಯಿಂಟ್ ಹೇಳಿದ್ರು ಅವರು, ನಿಮಗೆ ಭಾಷೆ ಮತ್ತು ಪ್ರತಿ ಅಕ್ಷರನೂ ಕ್ಲಾರಿಟಿ ಬರಬೇಕು ಅಂತಂದ್ರೆ ನ್ಯೂಸ್ ಪೇಪರ್ನ ಡೈಲಿ ಹತ್ತತ್ತು ನಿಮಿಷ ಇಪ್ಪತ್ತು ನಿಮಿಷ ಜೋರಾಗಿ ಓದಿ ಅಂತ. ಪ್ರತಿ ಅಕ್ಷರನೂ ಒತ್ತು ಕೊಟ್ಟು ಜೋರಾಗಿ ಓದಿದ್ರೆ ನಿಮಗೆ ಒಂದು ಅಕ್ಷರನೂ ಕೂಡ ತೊದ್ಲಲ್ಲ, ನೀಟ್ ಎಂಥ ದೊಡ್ಡ ಸ್ಟೇಜ್ ಇರಲಿ, ಜನ ಎಷ್ಟೇ ಇರಲಿ, ಕಾನ್ಫಿಡೆಂಟ್ ಆಗಿ ಮಾತಾಡ್ತೀರಿ ಅಂತ. ಸೊ ಆ ಪಾಯಿಂಟ್ ಸಾರ್ ಹೇಳ್ದಂಗೆ ಆ ಹಿಡ್ತ ನಿಮ್ಗೆ ಸಿಗುತ್ತೆ. ಸೊ ಕನ್ನಡದ ಬಗ್ಗೆ ಪ್ರೀತಿ ಜಾಸ್ತಿ ಆಗುತ್ತೆ. ಹಾಗಾಗಿ ಆ, ಈ ನ್ಯೂಸ್ ಪೇಪರ್ ಓದೋದನ್ನ ದಯವಿಟ್ಟು ಎಲ್ಲರೂ ಅಭ್ಯಾಸ ಮಾಡ್ಕೋಬೇಕು. ಅಂಡ್ ಈ ಪ್ರಯತ್ನ ಏನಿದೆಯೋ ಓದುಗರ ಜೊತೆ ಇಂಟ್ರಾಕ್ಷನ್ನು ಮತ್ತು ಅವ್ರಿಗೆ ನ್ಯೂಸ್ ಪೇಪರ್ ಬಗ್ಗೆ ಆಮೇಲೆ ಈ ಒಂದು vijayavani ಪೇಪರ್ ಬಗ್ಗೆ ಜಾಸ್ತಿ ಪ್ರೀತಿ ಬರಲಿ ಅಂತ ಈ ಒಂದು ಪ್ರಯತ್ನ ಏನ್ ಮಾಡಿದ್ರೋ ಖುಷಿ ಆಯ್ತು ನನಗೆ. ಫಸ್ಟ್ ಟೈಮ್ ಲೈಫಲ್ಲಿ ಈ ಥರದ್ದು ಲಕ್ಕಿ ಡಿಪ್ ಎಲ್ಲ ತೆಗ್ದಿದ್ದು ನಾನು, ತುಂಬಾ ಖುಷಿ ಆಯ್ತು. ಸೊ ಯಾರ್ಯಾರು ಗೆದ್ದಿದ್ದೀರೋ ಅವರೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ಸೋತಿರೋರು ಬೇಜಾರು ಮಾಡ್ಕೋಬೇಡಿ, ಪೇಪರ್ ಓದ್ತಾ ಇರಿ. ಈ ಥರದ್ದು ಏನೋ ತುಂಬಾ ಮಾಡ್ತಾ ಇರ್ತಾರೆ ನೋಡಿ. ಜನವರಿ ಇಪ್ಪತ್ತಾರಕ್ಕೆ ಇನ್ನೊಂದು ಸ್ಕೀಮ್ ಇದೆ ಅಂತೆ. ಆ, ಈ ಸಲ ಪಕ್ಕಾ ಸ್ಕೀಮ್ ಮಾಡಿ ಹೊಡೀರಿ, ನಿಮ್ಗೂ ನಿಮ್ಗೂ ಪ್ರೈಸ್ ಬರುತ್ತೆ. ಆಲ್ the best ಎಲ್ಲರಿಗೂ, ಒಳ್ಳೇದಾಗ್ಲಿ. ವಿಜಯವಾಣಿಯ ಕುಟುಂಬದ ಎಲ್ಲರಿಗೂ, ಎಲ್ಲ ಕೆಲಸಗಾರರಿಗೂ ಒಳ್ಳೇದಾಗ್ಲಿ ಸರ್. ಹಿಂಗೆ ಕೆಲಸ ಮಾಡ್ತೀರಿ, ನಿಮ್ಮ ನೀವು ಮಾಡ್ತಿರುವಂತ ಸಂಸ್ಥೆ, ಕೆಲಸ ಮಾಡ್ತಿರೋ ಸಂಸ್ಥೆಗಳು ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಸಹಾಯ ಮಾಡಿಕೊಡಿ. ಅದರಿಂದ ನಿಮ್ಮ ಬದುಕುಗಳು ಚೆನ್ನಾಗಾಗುತ್ತೆ. ಒಳ್ಳೇದಾಗ್ಲಿ, thank you.
Tumakuru, Kolar, Ramanagara, Chikkaballapur, Bengaluru ಗ್ರಾಮಾಂತರ, ಚಾಮರಾಜನಗರ, ಕೊಡಗು, ಹಾಸನ, ಮಂಡ್ಯ, ಮೈಸೂರು ನಗರ, ಮೈಸೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲಾ vijayavani ಆವೃತ್ತಿಯ ಓದುಗರಿಗೆ ಈ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದ್ದು, ವಿಜೇತರ ಹೆಸರು, ಊರಿನ ಜೊತೆ ಅವರ ಮೊಬೈಲ್ ಸಂಖ್ಯೆಯ ಕೊನೆಯ ಐದು ಅಂಕಿಯನ್ನ ಪತ್ರಿಕೆಯಲ್ಲಿ ಪ್ರಕಟಿಸಲಾಗಿದೆ. ಅಲ್ಲದೆ ಬಹುಮಾನ ವಿಜೇತರಿಗೆ vijayavani ಕಚೇರಿಯಿಂದ ಖುದ್ದಾಗಿ ಕರೆ ಮಾಡಲಾಗುತ್ತೆ.
lucky draw ಸಮಾರಂಭದಲ್ಲಿ vijayavani ಸಂಪಾದಕರಾದ ಕೆಎನ್ ಚೆನ್ನೇಗೌಡ, ಡಿಜಿಟಲ್ ವಿಭಾಗದ ಸಂಪಾದಕರಾದ ಸಿದ್ದು ಕಾಳೋಜಿಯವರು ಹಾಗೂ ಎಲ್ಲಾ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.